ಒಂದು ದಿನ ಮುಖೇಶ್ ಅಂಬಾನಿ ಅನಂತ್ ದುಃಖದಿಂದ ಕುಳಿತಿರುವುದನ್ನು ನೋಡಿದರು. ಮುಖೇಶ್ ಅಂಬಾನಿ ಅನಂತ್ಗೆ ಕೇಳಿದರು, ಮಗ, ಯಾಕೆ ದುಃಖವಾಗಿದ್ದೀಯಾ? ಅನಂತ್ ಹೇಳಿದ, ನಿಜವಾಗಿಯೂ ಅರವತ್ತು ಕೋಟಿ ಮೌಲ್ಯದ ರೋಲ್ಸ್ ರಾಯ್ಸ್ ಕಾರು ನನಗೆ ತುಂಬಾ ಇಷ್ಟವಾಯಿತು. ಆದರೆ ನಾನು ಅದನ್ನು ಖರೀದಿಸಲು ಹೋದಾಗ ಅವರು ಕಾರು ಕಾಯುವಿಕೆಯ ಪಟ್ಟಿಯಲ್ಲಿದೆ, ಹದಿನೈದು ದಿನಗಳ ನಂತರ ಬರಲು ಹೇಳಿದರು. ಮುಖೇಶ್ ಅಂಬಾನಿ ನಗುತ್ತಾ, ಕೇವಲ ಇಷ್ಟೇನಾ ಎಂದರು. ನಂತರ ಮುಖೇಶ್ ಅಂಬಾನಿ ರೋಲ್ಸ್ ರಾಯ್ಸ್ ಶೋರೂಮ್ಗೆ ಹೋಗಿ ಅನಂತ್ಗೆ ಇಷ್ಟವಾದ ಆ ಕಾರನ್ನು ತಂದರು. ಅನಂತ್ ಆಶ್ಚರ್ಯ, ಈ ಕಾರು ಕಾಯುವಿಕೆಯ ಪಟ್ಟಿಯಲ್ಲಿತ್ತಲ್ವಾ, ನೀವು ಇದನ್ನು ಹೇಗೆ ಖರೀದಿಸಿದಿರಿ? ಮುಖೇಶ್ ಅಂಬಾನಿ ನಗುತ್ತಾ, ನಾನು ಮ್ಯಾನೇಜರ್ಗೆ ಎರಡು ಪಟ್ಟು ಹಣವನ್ನು ಕೊಡುವುದಾಗಿ ಹೇಳಿದಾಗ ತಕ್ಷಣವೇ ಅವನು ಕಾರನ್ನು ಕೊಟ್ಟನು ಎಂದರು. ಅನಂತ್ ಹೇಳಿದ, ಅಪ್ಪ, ಆಗಲೇ ನೀವು ಒಳ್ಳೆಯ ವ್ಯಾಪಾರಿಯಲ್ಲ, ಅರುವತ್ತು ಕೋಟಿಯ ಕಾರಿಗೆ ನೂತಿ ಐವತ್ತು ಕೋಟಿ ಕೊಟ್ಟಿದ್ದೀರಿ. ಮುಖೇಶ್ ಅಂಬಾನಿ ಮತ್ತೆ ನಗುತ್ತಾ, ಮಗ, ನಾವು ಅಂಬಾನಿಗಳು, ಐವತ್ತು ಅರವತ್ತು ಕೋಟಿ ಹೆಚ್ಚು ಕಡಿಮೆಯಾದರೂ ನಮಗೆ ಯಾವ ವ್ಯತ್ಯಾಸವೂ ಇಲ್ಲ. ಒಳ್ಳೆಯ ವ್ಯಾಪಾರಿ ಆ ರೋಲ್ಸ್ ರಾಯ್ಸ್ನವನಲ್ಲ, ಏಕೆಂದರೆ ಇಂದು ಅವನು ಆ ಕಾರಿಗೆ ಆರು ಕೋಟಿ ಕೇಳಿದ್ದರೂ ನಾನು ಕೊಟ್ಟಿರುತ್ತಿದ್ದೆ, ಏಕೆಂದರೆ ಆ ಕಾರು ನನ್ನ ಅತ್ಯಂತ ಪ್ರೀತಿಯ ಮಗನಿಗೆ ಬೇಕಿತ್ತು ಎಂದರು.